ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕಿಚ್ಚ ಸುದೀಪ್ ಅವರು ಸಂಡೇ ಎಪಿಸೋಡ್ನಲ್ಲಿ ಈ ವಾರ ಬಿಗ್ ಬಾಸ್ ಟಾಸ್ಕೆ ಕೊಡಲ್ಲ ಅಂದಾಗ ವಾರ ಪೂರ್ತಿ ಇನ್ನೇನಿರ್ಬೋದು ಅಂತ ವೀಕ್ಷಕರು ತಲೆ ಕೆಡಿಸ್ಕೊಂಡಿದ್ರೆ, ವಾರ ಪೂರ್ತಿ ಟಾಸ್ಕ್ ಇಲ್ಲದೆ ಬರೀ ಇಂಥ ಬೆಂಕಿ ಹಚ್ಚೋ ಚಟುವಟಿಕೆಗಳೇ ಇರುತ್ತೆ ಅಂತ ಬಡಪಾಯಿ ವೀಕ್ಷಕರು ನಿರೀಕ್ಷೆ ಮಾಡೇ ಇರಲಿಲ್ಲ. ಈ ವಾರ ಸಂಡೇನೆ ಎಲ್ಲರೂ ಕಿಚ್ಚ ಅವ್ರ ಕೈನಲ್ಲಿ ನಾಮಿನೇಟ್ ಆಗಿದ್ರು ಕೂಡ ನಿನ್ನೆ ಮಸಿ ಹಚ್ಕೊಂಡು ನಾಮಿನೇಷನ್ ಮಾಡಿಕೊಂಡು ಒಬ್ಬರನ್ನೊಬ್ಬರು ಬೈದಾಡ್ಕೊಂಡ್ರು. ಇದೇ ಚಟುವಟಿಕೆನಲ್ಲಿ ಸೂರಜ್ ಅವರು ರಿಶಾ ಗೌಡ ಅವ್ರನ್ನ ನೆಕ್ಸ್ಟ್ ಲೆವೆಲ್ನಲ್ಲಿ ರೋಸ್ಟಿಂಗ್ ಮಾಡಿದ್ರು. ಇದು ಗಿಲ್ಲಿ ಹಾಗೂ ರಕ್ಷಿತಾ ಈ ಮನೆಯಲ್ಲಿ ಮಾಡೋ ರೋಸ್ಟಿಂಗ್ ಆದಮೇಲೆ ಬೆಸ್ಟ್ ರೋಸ್ಟಿಂಗ್ ಅಂತ ಖಂಡಿತ ಹೇಳ್ಬಹುದು. ಇನ್ನು ಇವತ್ತು ರಿಶಾ ಗೌಡ ಅವ್ರಿಗೆ ಸೂರಜ್ ಮೇಲೆ ಸೇಡು ತೀರಿಸ್ಕೊಳ್ಳೋಕ್ಕೆ ಒಂದು ಒಳ್ಳೆಯ ಅವಕಾಶ. 7 ಜನ ಸ್ಪರ್ಧಿಗಳ ಪತ್ರದಲ್ಲಿ ಇಬ್ಬರು ಸ್ಪರ್ಧಿಗಳ ಪತ್ರಗಳನ್ನು ಅವ್ರಿಗೆ ಸಿಗದೇ ಇರೋ ಹಾಗೆ ಮಾಡೋ ಅವಕಾಶ ಸಿಕ್ಕ ತಕ್ಷಣ ರಿಶಾ ಗೌಡ ಅವರು ಸ್ಪಂದನ ಹಾಗೂ ಸೂರಜ್ ಸಿಂಗ್ ಅವರನ್ನು ಆಯ್ಕೆ ಮಾಡಿದ್ದಾರೆ. ಸ್ಪಂದನ ಮೇಲೆ ಇವ್ರಿಗೆ ಯಾಕೆ ಇಷ್ಟ ಹಾಗೆ ಅಂತ ಅರ್ಥ ಆಗಲಿಲ್ಲ. ಇನ್ನು ನಿನ್ನೆಯವ್ರನ್ನ ಡೌ ಮ್ಯಾಕ್ಸ್ ಪ್ರೋ, ನಂಗೆಲ್ಲರೂ ಜೈ ಅಂದ್ರು, ನಿನ್ ಕೈ ಅಂದ್ರು ಅಂತ ಕೌಂಟರ್ ಮೇಲೆ ಕೌಂಟರ್, ಪಂಚ್ ಮೇಲೆ ಪಂಚ್ ಕೊಟ್ಟು ರಿಶಾ ಗೌಡಗೆ ಉತ್ತರ ಇಲ್ಲದ ಹಾಗೆ ಮಾಡಿದ್ದ ಸೂರಜ್ನ ರೋಸ್ಟಿಂಗ್ ಮಾಡೋ ಸರದಿ ರಿಶಾ ಗೌಡ ಅವ್ರದ್ದು. ಸೂರಜ್ ಅವರ ಪತ್ರನ ಶ್ರೆಡ್ಡರ್ಗೆ ಹೋಗೋ ಹಾಗೆ ಮಾಡಿ ಅವ್ರ ಕಣ್ಣಲ್ಲೂ ನೀರು ತರಿಸಿದ್ರು. ಅದಾದ ಮೇಲೆ ಸೂರಜ್ ಅವರು ರಿಶಾ ಹತ್ರ ಬಂದು ಕೊಡೋರ್ಗೆ ತಗೊಳ್ಳೋ ತಾಕತ್ತು ಇರಬೇಕು ಅಂತಂದಾಗ ಅವ್ರ ಮೇಲೆ ಸಿಡಿದೆದ್ದ ರಿಶಾ ಗೌಡ ಅವರು, ನೀನು ಆಡಿರೋ ಆಟನೂ ನಾನು ನೋಡಿದ್ದೀನಿ, ನಿನ್ನೆ ನಂಗೆ ಕೊಟ್ಟಿದೀಯ ತಾನೇ, ಈಗ ನೀನು ತಗೋ, ಈ ಇನ್ನೋಸೆಂಟ್ ಫೇಸ್ ಇರೋರ್ನ ನಾನು ನಂಬೋದೇ ಇಲ್ಲ ಅಂತ ಹೇಳಿ ಅಲ್ಲೇ ಕೆಳಗೆ ಕೂತಿರೋ ಗಿಲ್ಲಿನ ತೋರಿಸಿ, ಈ ಕಳ್ಳನ್ ಬೇಕಾದ್ರೆ ನಂಬಿಡ್ತೀನಿ, ಆದರೆ ನಿನ್ನಂಥ ಮಳ್ಳನ ಮಗನ ನಂಬಲ್ಲ ಅಂತ ಸೂರಜ್ ಸಿಂಗ್ ಅವರಿಗೆ ಬೆವರಿಳಿಸಿದ್ದಾರೆ. ಮನೆಗೆ ಬಂದ ತಕ್ಷಣ ರಾಶಿಕಾಗೆ ರೆಡ್ ರೋಸ್ ಕೊಟ್ಟು ಅವ್ರ ಜೊತೆ ಇರಿಟೇಷನ್ ಅನ್ಸೋ ಲೆವೆಲ್ಗೆ ಲವ್ ಆಟ ಆಡಿ I love you ಅಂತ ಹೇಳಿ ಸಂಡೇ ಕಿಚ್ಚ ಸುದೀಪ್ ಅವರು ಇವರಿಗೆ ಹೊರಗೆ ಹೋದ್ಮೇಲೆ ಬೇಕಾದ್ರೆ ಮದುವೆ ಮಕ್ಕಳು ಮಾಡ್ಕೊಳ್ಳಿ ಅಂದಮೇಲೆ ರಾಶಿಕಾ ಎಚ್ಚೆತ್ಕೊಂಡು ಇನ್ಮೇಲೆ ಇವೆಲ್ಲ ಬೇಡ ಅಂತ ಹೇಳಿದ ತಕ್ಷಣ ಈಗ ಸಂಪೂರ್ಣವಾಗಿ ಚೇಂಜ್ ಆಗಿ ಒಳ್ಳೆ ಬಿಗ್ ಬಾಸ್ ಆಟ ಆಡ್ತಾ ಇರೋ ಸೂರಜ್ ಕಳೆದ ವಾರ ರೆಡ್ ಟೀಮ್ಗೆ ಆಡಬೇಕಾದ್ರೆ ಬೇಕು ಅಂತ ಸೋತು ಚರ್ಚೆ ಸಮಯ ತಮಗೆ ತಾವೇ ಸ್ಟ್ಯಾಂಡ್ ತಗೊಳಕ್ಕಾಗದೆ ತಮ್ಮದೇ ತಂಡದ ಅಭಿ ಕ್ಯಾಪ್ಟನ್ ಆಗೋ ಅವಕಾಶ ಕಿತ್ಕೊಂಡು ಹೀಗೆ ಕ್ಷಣ ಕ್ಷಣಕ್ಕೂ ಬದಲಾವಣೆ ಆಗ್ತಾ ಇದುವರೆಗೂ ಒಂದು ರೀತಿ ಇನ್ಕನ್ಸಿಸ್ಟೆಂಟ್ ಹಾಗೂ ಕನ್ಫ್ಯೂಸಿಂಗ್ ಆಟ ಆಡಿರೋ ಸೂರಜ್ಗೆ ರಿಶಾ ಗೌಡ ಅವರು ಮಳ್ಳ ಅಂತ ಕೊಟ್ಟಿರೋ ಟ್ಯಾಗ್ ಒಂದು ಮಟ್ಟಿಗೆ ಸರಿಗೆ ಒಪ್ಪುತ್ತೆ ಅನ್ನೋದು ನಮ್ಮ ಮನಸ್ಸಿಗೆ. ಆದರೆ ಅದಕ್ಕಿಂತ ತುಂಬ ಚೆನ್ನಾಗಿ ಒಪ್ಪೋದು ನಿನ್ನೆ ಸೂರಜ್ ಅವರು ರಿಶಾ ಗೌಡ ಅವರು ಕೊಟ್ಟ ಡೌ ಮ್ಯಾಕ್ಸ್ ಪ್ರೋ ಪಟ್ಟ. ಇನ್ನು ರಿಶಾ ಅವರು ಗಿಲ್ಲಿನ ತೋರಿಸ್ತಾ ನಾನು ಕಳ್ಳನ್ ಬೇಕಾದ್ರೂ ನಂಬ್ತೀನಿ ಅಂತ ಅಂದ್ರು, ಅದು ಕೂಡ ನಿಜಾನೇ. ಗಿಲ್ಲಿ ಅವರು ಬರೀ ಕಳ್ಳ ಅಲ್ಲ, ಬಲು ಐನಾತಿ ಕಳ್ಳ. ಯಾಕೆ ಅಂದ್ರೆ ಅವರು ಇಡೀ ಕರ್ನಾಟಕದ ವೀಕ್ಷಕರ ಹೃದಯವನ್ನು ಗೆದ್ದ ಹೃದಯ ಕಳ್ಳ. ಅದಕ್ಕೆ ಅವ್ರ ಫೋಟೋ ಕರ್ನಾಟಕದ ಫೋಟೋ ಕೆಳಗೆ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ರಾರಾಜಿಸ್ತಾ ಇರೋದು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.